ಹಾಯ್ ಎಲ್ಲರಿಗೂ, ಹ್ಯಾಪಿ ಸಂಡೇ. ಇವತ್ತು ನಾವು ನಾನ್ ವೆಜ್ ಮಾಡ್ತಿಲ್ಲ. ಸೊ ನಿನ್ನೆ ಇಲ್ಲ ಮೊನ್ನೆ ಎಲ್ಲ ಫುಲ್ ನಾನ್ ವೆಜ್ಜು. ನಿನ್ನೆ ಇಲ್ಲ, ಮೊನ್ನೆ ಅಂದರೆ ಫ್ರೈಡೇ ಫುಲ್ ನಾನ್ ವೆಜ್ ತಿಂದ್ವಿ ನೆನ್ ಮೊನ್ನೆವರೆಗೂ. ಸೊ ಅದಾದಮೇಲೆ ಪನ್ನೀರ್ ಬಿರಿಯಾನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ ಒಂದು ಗ್ಯಾಸ್ ಸ್ಟವ್ ಮೇಲೆ ಬಾಣಲಿ ಇಟ್ಟು ಅದರಲ್ಲಿ ಆಯಿಲ್ ಹಾಕಬೇಕು. ನಾನು first of first brown onions ready ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಸ್ಟೈಲಲ್ಲಿ ಹೇಗಿರುತ್ತೆ ಅಂತ ನೋಡಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ ಟೇಸ್ಟು. ಸೊ ಇಲ್ಲಿ ಬ್ರೌನ್ ಆನಿಯನ್ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಬೇಗ ಬ್ರೌನ್ ಆಗುತ್ತೆ. ನನಗೆ ಫುಲ್ಲು ಡಾರ್ಕ್ ಬ್ರೌನ್ ಆಗೋಕ್ಕೆ ಇಷ್ಟ ಇಲ್ಲ, ಸೊ ಮೀಡಿಯಮ್ ಆಗಿದ್ದಾಗೆ ನಾನು ರಿಮೂವ್ ಮಾಡ್ತೀನಿ. ಸೊ ನೋಡ್ಬೋದು ಆನಿಯನ್ ಬ್ರೌನ್ ಆಗ್ತಾಯಿದೆ. ಸೊ ಎಲ್ಲರೂ ವೆಜಿಟೇಬಲ್ ಬಿರಿಯಾನಿ ಥರ ಮಾಡಿಬಿಡ್ತಾರೆ ಅದನ್ನು, ನೋ ಪನ್ನೀರ್ ಬಿರಿಯಾನಿನ. ಸೊ ನನಗೆ ಅದಿಷ್ಟ ಆಗಲ್ಲ. ಈಗ ನೀವೇ ಥಿಂಕ್ ಮಾಡಿ, ಚಿಕನ್ ಬಿರಿಯಾನಿಗೆ ಓನ್ಲಿ ಚಿಕನ್ ಮಾತ್ರ ಹಾಕ್ತೀವಿ, ಬೀನ್ಸ್ ಕ್ಯಾರೆಟ್ ಇದೆಲ್ಲ ಆ್ಯಡ್ ಮಾಡೋದು. ಸೊ ಪನ್ನೀರ್ ಫ್ಲೇವರಾಗಿ ಬರಬೇಕಂದ್ರೆ ಪನ್ನೀರ್ ಮಾತ್ರ ಆ್ಯಡ್ ಮಾಡಬೇಕು. ಸೊ ಎಲ್ಲ ವೆಜಿಟೇಬಲ್ಸ್ ಆ್ಯಡ್ ಮಾಡಿಬಿಟ್ರೆ ಅದು ಪನ್ನೀರ್ ಬಿರಿಯಾನಿ ಆಗಲ್ಲ, ಮಿಕ್ಸ್ಡ್ ಬಿರಿಯಾನಿ ಆಗಿಬಿಡುತ್ತೆ, ಮಿಕ್ಸ್ಡ್ ವೆಜಿಟೇಬಲ್ ಬಿರಿಯಾನಿ. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಎಲ್ಲ ವೆಜಿಟೇಬಲ್ಸ್ ತೋರಿಸ್ದೆ. ಸೊ ಮಿಕ್ಸಿಗೆ ನಾನು ಪುದೀನ ಆ್ಯಂಡ್ ಹಸಿ ಕೊಬ್ಬರಿ, ಒಂದು ಟೊಮೆಟೊ ಹಾಕ್ಕೊಂಡು ಮಿಕ್ಸಿಗೆ ರುಬ್ಬಿಟ್ಕೊಂಡೆ. ಈಗ ನಾವು ಆ ಬ್ರೌನ್ ಆನಿಯನ್ ಏನು ಮಾಡ್ಕೊಂಡಿದ್ವಿ ನೋಡಿ, ಅದೇ ಕಡಾಯಿಗೆ ಪನ್ನೀರ್ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಅದನ್ನು ಲೈಟಾಗಿ ಲೈಟ್ ಇನ್ನೇನು ಫ್ರೈ ಆಗಿದೆ ಅಂತ ನಮ್ಗೆ ಗೊತ್ತಾಗುತ್ತಲ್ವ. ಸೊ ಆ ಟೈಮಲ್ಲಿ one two minutes one minute ಬಿಟ್ಟರೆ ಸಾಕು, ಅದು ಫುಲ್ಲು ಸ್ಟಿಕ್ಕಿ ಥರ ಆಗಿಬಿಡುತ್ತೆ. ಸೊ ಅದನ್ನು ರಿಮೂವ್ ಮಾಡ್ಕೊಂಡು ಪ್ಲೇಟಲ್ಲಿ ಇಟ್ಕೋಬೇಕು. ಸೊ ನೆಕ್ಸ್ಟು ಅದೇ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಫೋರ್ ಸ್ಕೂಪ್ ಆಫ್ ಆಯಿಲ್ ಹಾಕಿದ್ರೆ ಟೂ ಸ್ಪೂನ್ ಆಫ್ ನಾನು ಗೀ ಆ್ಯಡ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಗೀ ಇಷ್ಟ ಆಗಲ್ಲ, ನಾನು ಮ ನನಗೆ ಗೀ ಅಂದರೆ ತುಂಬ ಇಷ್ಟ. ಸೊ ಆಮೇಲೆ ನಾನು ತಿನ್ನೋಕೆ ಬೇಕಾದರೆ ಪ್ಲೇಟಲ್ಲಿ ಆ್ಯಡ್ ಮಾಡ್ಕೋಬೋದಲ್ಲ ಅಂತ two two table spoon oil ಮಾತ್ರ ಯೂಸ್ ಮಾಡಿದೆ, ಸಾರಿ ಗೀ ಯೂಸ್ ಮಾಡಿದೆ. ಸೊ ಮತ್ತು ಒಂದು ten whole of cashew nuts use ಮಾಡಿದೆ. ಮತ್ತು ಅದಾದಮೇಲೆ ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಎಲ್ಲ ಹಾಕಿ ಅದ್ರ ಜೊತೆಗೇ ಪಲಾವ್ ಎಲೆ ಹಾಕಿ ಆನಿಯನ್ ಚಿಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಸೊ ಅದು ಒಂದು ಟೂ ಮಿನಿಟ್ಸ್ ಬಿಟ್ಟು ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ನಾವು ಮನೆಯಲ್ಲೇ ಮಾಡಿ ಎತ್ತಿಟ್ಕೊಂಡಿರ್ತೀವಿ. ಸೊ ಅದನ್ನು ಒಂದು ಸ್ಪೂನ್ ಹಾಕಿದೆ. ಅದಾದಮೇಲೆ ನಾವು ಆಗಲೇ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ ಮಿಕ್ಸ್ಚರ್, ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡ್ವಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಫ್ರೈ ಆದಮೇಲೆ ಹಸಿ ವಾಸನೆ ಹೋದ್ಮೇಲೆ ಇದನ್ನೇ ಆ್ಯಡ್ ಮಾಡ್ಕೋಬೇಕು. ಇದನ್ನು ಒಂದು ಮಿನಿಟ್ ಬಿಟ್ಟರೆ ಇದು ಕೂಡ ಹಸಿ ವಾಸನೆ ಹೋಗುತ್ತೆ. ಅದಾದಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿ ರೈಸ್ ಬೇಕು ಅಂದರೆ one is to two ratio, like ಆ ಥರ ಒನ್ ಗ್ಲಾಸ್ ಆಫ್ what ಅಕ್ಕಿಗೆ one two glass of rice water use ಮಾಡಬೇಕು. ಒನ್ ಗ್ಲಾಸ್ ಆಫ್ ಅಕ್ಕಿಗೆ two glass of water. So ನಾನು ಅದೇ ಥರ ಒನ್ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ. ಸೊ ತ್ರೀ ಆ್ಯಡ್ ಮಾಡಬೇಕು. ಸೊ ನನಗೆ ಅಕ್ಕಿ ಅಂದರೆ ಅದು ಉದುರುದ್ರೋಗಿ ಇರೋದಕ್ಕಿಂತ ಮೆತ್ತಗಿರೋಕ್ಕೆ ತುಂಬ ಇಷ್ಟ ನನಗೆ ರೈಸು. ಅದಕ್ಕೆ ನಾನು ಇನ್ನೂ ಹಾಫ್ ಗ್ಲಾಸ್ ಎಕ್ಸ್ಟ್ರಾನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾವು one spoon biryani masala, chilli powder, dhaniya powder, pepper powder, turmeric ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು ವಿತ್ ಬಿಫೋರ್ ವಾಟ್ರ್ ಆ್ಯಡ್ ಮಾಡೋದಕ್ಕೆ ಮುಂಚೆ. ಸೊ ನೋಡ್ಬೋದು, ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ವಾಟ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಕಲರ ನೋಡ್ಬೋದು ನೀವು ಯಾವ ಥರ ಬಂದಿದೆ ಅಂತ. ಸೊ ನೆಕ್ಸ್ಟು ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿಬಿಡಬೇಕು. ಅದಾದಮೇಲೆ ಇನ್ನೇನು ಲಿಡ್ ಕ್ಲೋಸ್ ಮಾಡ್ತೀವಿ ಅನ್ನೋವಾಗ ಪನ್ನೀರ್ ಕ್ಯೂಬ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ವ ಅದು, ಮತ್ತು ಬ್ರೌನ್ ಆನಿಯನ್ನು, ಸೊ ಎರಡು ಆ್ಯಡ್ ಮಾಡಿ ಸ್ವಲ್ಪ ಕಸೂರಿ ಮೇಥಿ ಉದಿಸಿ ಲಿಡ್ ಕ್ಲೋಸ್ ಮಾಡ್ಕೊಳ್ಳೋದಷ್ಟೇ. ಸೊ ತ್ರೀ ವಿಸಿಲ್ ಬಂದಾದಮೇಲೆ ಕುಕ್ಕರ್ ವೇಪರೈಸೇಷನ್ ಆದಮೇಲೆ ಓಪನ್ ಮಾಡಿದ್ರೆ ನೋಡಿದ್ರೆ ಯಮ್ಮಿ ಯಮ್ಮಿ ಬಿರಿಯಾನಿ ರೆಡಿಯಾಗಿರುತ್ತೆ.
ನಿಮಗೆ ಬೇಕು ಕೊರಿಯಾಂಡರ್ ಲೀವ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಸ್ಕಿಪ್ ಮಾಡಿದೆ. ಸೊ ಯಾ.
ನೋಡ್ತಾ ಇರ್ಬೋದು, ಸ್ವಲ್ಪ ಲಿಕ್ವಿಡ್ ಥರ ಇರುತ್ತೆ ಅದು. ಮಿಕ್ಸ್ ಮಾಡಿದಾಗಿದ ತಕ್ಷಣ ಆ ವೇಪ ವೇಪರಲ್ಲಿ ಹೋಗ್ಬಿಡುತ್ತೆ ಅದು. ಸೊ ನೋಡ್ತಾ ಇದ್ದೀರಲ್ವ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ.